ಹುಲ್ಲನ್ನ ತಿಂದು ಹಾಲು ಕೊಡುವಾಕಿ, ಮನುಷ್ಯನಿಂದ ಪೆಟ್ಟು ತಿಂದು ಅವನಿಗಾಗಿ ಹಾಲು ಕೊಟ್ಟು ಮಾನವೀಯತೆ ಮೆರೆದಾಕಿ, ಮುಕ್ಕೋಟಿ ದೇವತೆಗಳನ್ನು ತನ್ನ ಮಡಿಲಿನಲ್ಲಿ ಇರಿಸಿಕೊಂಡಾಕಿ, ಕಾಯಿ ಪಲ್ಯ ತಿಂದು ಪ್ರೀತಿಯಿಂದ ಕಾಮಧೇನು ಆದಾಕಿ. ಮಾತೆ ಮಗುವಿಗೆ ಮಾತ್ರ ಹಾಲು ಕೊಟ್ಟರೆ ಗೋಮಾತೆ ಜಾಗ ಜಗಕ್ಕೆಲ್ಲ ಹಾಲು ಕೊಡುವಾಕಿ. ಮೇಯಲು ಹೋಗಬೇಕಾದ ತಾಯಿ ಕಟುಕರ ಕೈಗೆ ಸಿಕ್ಕಿ ಕಸಾಯಿಖಾನೆಗೆ ಹೊಂಟಾಳ. ಜಗತ್ತಿಗೆ ಹಾಲುಣಿಸಿದಾಕಿಗೆ ಜಾಕಿ ಮಾಡಕ್ಕಾಗುವುದಿಲ್ಲ. ಎಲ್ಲಿ ಹೋಗುತ್ತಿದೆ ನಮ್ಮ ಮಾನವೀಯತೆ?
ಜೀವ ಕೊಟ್ಟವಳು ತುತ್ತು ಇಟ್ಟವಳು ಭೂಮಿ ಮೇಲೆ ಒಬ್ಬಳೇ.
ಆದರೂ ನಾವೆಲ್ಲ ಹೇಳ್ತೀವಿ, ಗೋರಕ್ಷಣೆ ನಮ್ಮ ನಿಮ್ಮೆಲ್ಲರ ಹೊಣೆ.
ಪ್ರಾಣ ಒತ್ತೆ ಇಟ್ಟು ಜನ್ಮ ನೀಡುವಳು ತಾಯಿ ಇಲ್ಲಿ ಒಬ್ಬಳೇ.